ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ವಡ್ಡಾರಾಧನೆಯ ಐದನೇ ಕಥೆಯಾಗಿರುವಂತಹ ಅಣ್ಣಿಕಾ ಪುತ್ರನ ಕಥೆಯನ್ನು ತಿಳ್ಕೊಳ್ಳೋಣ. ಭರತ ಕ್ಷೇತ್ರದಲ್ಲಿ ಮಗಧೆ ಅನ್ನೋ ನಾಡು, ಆ ನಾಡಿನಲ್ಲಿ ಉತ್ತರ ಮಧುರೆ ಅನ್ನೋ ಪಟ್ಟಣ. ಆ ಪಟ್ಟಣವನ್ನು ಆಳ್ವಿಕೆ ಮಾಡೋನು ಪ್ರಜಾಪಾಳ ಅನ್ನೋ ಅರಸ. ಅವನ ಮಹಾರಾಣಿ ಸುಪ್ರಭೆ. ಈ ಪ್ರಜಾಪಾಳ ರಾಜ ಮತ್ತು ಅವನ ಪತ್ನಿ ಸುಪ್ರಭೆ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಂತ ಕಾಮಸುಖಗಳನ್ನು ಅನುಭವಿಸ್ತಾ ತುಂಬ ಚೆನ್ನಾಗಿ ಸಂಸಾರವನ್ನು, ರಾಜ್ಯಭಾರವನ್ನು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಅದೇ ಪಟ್ಟಣದಲ್ಲಿ ಸರಕಿನ ವ್ಯಾಪಾರಿಗಳಿಗೆ ಒಡೆಯನಾಗಿರುವಂತಹ ಧನದತ್ತ ಅನ್ನೋ ವರ್ತಕ ಇರ್ತಾನೆ. ಈತ ಕೂಡ ಶ್ರೀಮಂತ ವ್ಯಕ್ತಿನೇ. ತನ್ನ ಪತ್ನಿಯ ಜೊತೆಗೆ ಮಗ ಧನದೇವನೊಂದಿಗೆ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾನೆ. ಒಂದಿನ ಧನದೇವ ವ್ಯಾಪಾರಕ್ಕೋಸ್ಕರ ಅಧಿಕವಾದಂತಹ ಮೌಲ್ಯವುಳ್ಳ ಸರಕನ್ನು ತುಂಬಿಕೊಂಡು ಹೆಚ್ಚು ಮಂದಿ ಸರಕು ವ್ಯಾಪಾರಿಗಳ ಜೊತೆಗೆ ದಕ್ಷಿಣ ಮಧುರೆಗೆ ವ್ಯಾಪಾರಕ್ಕೆ ಅಂತ ಹೋಗ್ತಾನೆ. ಇವರಿದ್ದಿದ್ದು ಉತ್ತರ ಮಧುರೆ, ವ್ಯಾಪಾರಕ್ಕೆ ಹೋಗಿದ್ದು ದಕ್ಷಿಣ ಮಧುರೆಗೆ. ಈ ದಕ್ಷಿಣ ಮಧುರೆ ಪಟ್ಟಣದಲ್ಲಿ ರಾಜಶ್ರೇಷ್ಠಿಯಾಗಿರುವಂತಹ ತಿಲಕ ಶ್ರೇಷ್ಠಿ ಮತ್ತು ಅವನ ಪತ್ನಿ ನಂದೆಗೆ ಎಂಟು ಮಂದಿ ಹೆಣ್ಣು ಮಕ್ಕಳಿರ್ತಾರೆ. ಪದ್ಮಾವತಿ, ಸುಮತಿ, ಗುಣಮತಿ ಈ ಥರ ಒಟ್ಟು ಎಂಟು ಮಂದಿ ಹೆಣ್ಣು ಮಕ್ಕಳು ಅವ್ರಿಗಿರ್ತಾರೆ. ಈ ಎಂಟು ಮಂದಿ ಹೆಣ್ಣು ಮಕ್ಕಳಲ್ಲಿ ಅತ್ಯಂತ ಕಿರಿಯವಳು ಅಣ್ಣಿಕೆ. ತನ್ನ ಮಕ್ಕಳಿಗೆ ಎಲ್ಲಪ್ಪ ವರ ಹುಡ್ಕೋದು, ಎಲ್ಲಿ ಸಿಗ್ತಾರೆ ಉತ್ತಮ ವರ ಅಂತ ಹುಡುಕ್ಬೇಕಾದ್ರೆ ತಿಲಕಶ್ರೇಷ್ಠಿ ಮತ್ತು ನಂದೆಗೆ ಧನದತ್ತನ ಮಗ ಧನದೇವ ಕಣ್ಣಿಗೆ ಬಿದ್ದುಬಿಡ್ತಾನೆ. ಅವನು ತುಂಬಾನೇ ಚೆನ್ನಾಗಿದ್ದ, ರೂಪವಂತನಾಗಿದ್ದ, ಸೌಂದರ್ಯವಂತನಾಗಿದ್ದ, ಗುಣವಂತನೂ ಆಗಿದ್ದ. ಆತನನ್ನು ಇವರು ತುಂಬಾನೇ ಇಷ್ಟಪಡ್ತಾರೆ. ಅವರನ್ನೇ ನನ್ನ ಅಳಿಯ ಮಾಡ್ಕೊಬೇಕು ಅಂತ ತಿಲಕಶ್ರೇಷ್ಠಿ ಕಿರಿಯ ಮಗಳಾಗಿರುವಂಥ ಅಣ್ಣಿಕೆಯನ್ನ ಧನದೇವನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಹೇಗೂ ಇವರು ವ್ಯಾಪಾರಕ್ಕೋಸ್ಕರ ಬಂದಿದ್ದಲ್ವಾ, ಆ ವ್ಯಾಪಾರಿನ ಸರಕು ಖಾಲಿಯಾಗೋವರೆಗೂ ಅವ್ರು ಅದೇ ಪಟ್ಟಣದಲ್ಲಿ ಉಳ್ಕೊಬೇಕಾಗಿತ್ತು. ಉಳ್ಕೊಂಡಿರ್ತಾರೆ, ತುಂಬಾ ದಿನಗಳ ಕಾಲ ಅಲ್ಲೇ ಉಳ್ಕೊಂಡಿರ್ತಾರೆ. ತನ್ನ ಸರಕನ್ನೆಲ್ಲ ಮಾರಿ ತಮ್ಮ ನಾಡಿಗೆ ವಾಪಸ್ ಹೋಗ್ಬೇಕಾದ್ರೆ ಆ ಪಟ್ಟಣದ ಅಪೂರ್ವವಾಗಿರುವಂತಹ ಅನೇಕ ವಸ್ತುಗಳನ್ನು ತಮ್ಮ ಗಾಡಿಯಲ್ಲಿ ತುಂಬಿಕೊಂಡು ತಮ್ಮ ಪಟ್ಟಣಕ್ಕೆ ವಾಪಸ್ ಹೋಗ್ತಾರೆ. ಎಲ್ಲಿಗೆ? ಉತ್ತರ ಮಧುರೆಗೆ. ನೋಡಿ, ಈ ವ್ಯಾಪಾರದ ಮಧ್ಯೆ ಧನದೇವನಿಗೆ ಅಣ್ಣಿಕೆ ಜೊತೆ ಮದುವೆ ಆಗಿರುತ್ತೆ. ಪಟ್ಟಣಕ್ಕೆ ವಾಪಸ್ ಹಿಂದಿರುಗಬೇಕಾದ್ರೆ ಆಕೆ ಗರ್ಭವತಿಯಾಗಿರ್ತಾಳೆ. ಕೆಲ ಕಾಲ ಕಳೆದ ಮೇಲೆ ಉತ್ತರ ಮಧುರೆಯಲ್ಲೇ ಅಣ್ಣಿಕೆ ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಈಗ ಮಗುವಿಗೆ ಹೆಸರಿಡ್ಬೇಕಲ್ವಾ, ಅತ್ತೆ ಮಾವ, ತಂದೆ ತಾಯಿ, ನೆಂಟರು ಇಷ್ಟರು, ಗಂಡ ಎಲ್ಲ ಸೇರ್ಕೊಂಡು ಅಣ್ಣಿಕೆಯ ಮಗ ಆಗಿರೋದ್ರಿಂದ ಆ ಮಗುವಿಗೆ ಅಣ್ಣಿಕಾ ಪುತ್ರ ಅಂತ ಹೆಸರಿಡ್ತಾರೆ. ಕುಟುಂಬಸ್ಥರು, ನೆಂಟರಿಷ್ಟರು ಎಲ್ಲ ಆ ಮಗುವನ್ನ ತುಂಬಾ ಸುಖವಾಗಿ ಪ್ರೀತಿಯಿಂದ ಬೆಳೆಸ್ತಾರೆ. ಆ ಮಗು ಬೆಳೆದು ದೊಡ್ಡವನಾಗಿ ಯೌವನಾವಸ್ಥೆಗೆ ಬರ್ತಾನೆ. ಇದೇ ಸಂದರ್ಭದಲ್ಲಿ ಅವಧಿ ಜ್ಞಾನಿಗಳಾದ ದಮಸೂರಿಗಳೆಂಬ ಆಚಾರ್ಯರು ಹೆಚ್ಚಾದ ಋಷಿ ಸಮೂಹವನ್ನ ಕೂಡ್ಕೊಂಡು ಗ್ರಾಮ, ನಗರ, ಕೇಡ, ಕರ್ವಡ, ದ್ರೋಣಮುಖ ಅನೇಕ ಭೂಭಾಗಗಳಲ್ಲಿ ಸಂಚಾರವನ್ನ ಮಾಡಿಕೊಂಡು ಉತ್ತರ ಮಧುರೆಗೆ ಬಂದು ಹೊರಗಿನ ಉದ್ಯಾನವನದಲ್ಲಿ ತಂಗ್ತಾರೆ. ಈ ಅಣ್ಣಿಕಾಪುತ್ರ ಅವ್ರ ಬಳಿ ಹೋಗಿ ಅವರಿಗೆ ನಮಸ್ಕಾರವನ್ನ ಮಾಡಿ ಧರ್ಮ ಬೋಧನೆಯನ್ನ ಕೇಳಿ ತತ್ವ ವಿಚಾರದಲ್ಲಿ ನಂಬಿಕೆಯೊಂದಿಗೆ ಶ್ರಾವಕ ವ್ರತಗಳನ್ನೆಲ್ಲ ಸ್ವೀಕಾರ ಮಾಡ್ಕೊತಾನೆ. ಆಮೇಲೆ, ಪೂಜ್ಯರೇ, ನನಗೆ ಆಯುಷ್ಯ ಎಷ್ಟಿದೆ ದಯವಿಟ್ಟು ತಿಳಿಸಿ ಅಂತ ಕೇಳ್ತಾನೆ. ಆಗ ಋಷಿಗಳು, ಮಗು, ನಿನಗೆ ಆಯುಷ್ಯ ಇನ್ನು ಸ್ವಲ್ಪವೇ ಇದೆ ಅಂತ ಹೇಳ್ತಾರೆ. ಅಣ್ಣಿಕಾಪುತ್ರನಿಗೆ ತುಂಬಾನೇ ಬೇಜಾರಾಗುತ್ತೆ. ತಕ್ಷಣದಲ್ಲಿ ಅವನಿಗೆ ವೈರಾಗ್ಯ ಉಂಟಾಗ್ಬಿಟ್ಟು ತನ್ನ ತಂದೆ ತಾಯಿಯನ್ನ, ನೆಂಟರಿಷ್ಟರನ್ನ ಎಲ್ಲರನ್ನ ಬಿಟ್ಟು ಇದೇ ದಮಸೂರಿ ಆಚಾರ್ಯರ ಬಳಿ ಜೈನ ದೀಕ್ಷೆಯನ್ನ ಪಡ್ಕೊಂಡು ತಪಸ್ಸನ್ನು ಆಚರಿಸಿ ಹನ್ನೆರಡು ಅಂಗಗಳು, ಹದಿನಾಲ್ಕು ಪೂರ್ವದ ಶಾಸ್ತ್ರಗಳನ್ನೆಲ್ಲ ಕಲ್ತ್ಕೊಂಡು ಗುರುಗಳು ಒಪ್ಪುವಂತೆ ಮಾಡಿ ಏಕ ಸಂಚಾರಿಯಾಗಿ ಗ್ರಾಮದಲ್ಲಿ ಒಂದು ರಾತ್ರಿ ಉಳ್ಕೊಂಡ್ರೆ ನಗರದಲ್ಲಿ ಐದು ರಾತ್ರಿಗಳನ್ನ ಉಳ್ಕೊತಾ ಇದ್ರು, ಕಾಡಿನಲ್ಲಿ ಹತ್ತು ರಾತ್ರಿಗಳನ್ನು ಉಳ್ಕೊತಾ ಇದ್ರು. ಈ ಥರ ಗ್ರಾಮ, ನಗರ, ಕೇಡ, ಕರವಡ, ದ್ರೋಣಮುಖಗಳಲ್ಲಿ ಸಂಚಾರವನ್ನು ಮಾಡಿಕೊಂಡು ಅನೇಕ ಪುಣ್ಯ ತೀರ್ಥಗಳಿಗೆ ಭೇಟಿ ಕೊಟ್ಟು ನಮಸ್ಕಾರವನ್ನು ಮಾಡಿ ಕೊನೆಗೆ ಮಹಾನದಿ ಗಂಗೆಯ ಹತ್ರ ಬರ್ತಾರೆ. ಅದನ್ನು ದಾಟಿ ಹೋಗುವಂಥ ಭಾವನೆಯಿಂದ ದೋಣಿಯನ್ನು ಹತ್ತುತ್ತಾರೆ. ಆರಂಭದಲ್ಲಿ ಪ್ರಶಾಂತವಾಗಿರುವಂಥ ಮಹಾನದಿಯಲ್ಲಿ ದೋಣಿಯನ್ನು ಹತ್ತಿ ಒಬ್ಬರೇ ದೋಣಿಯನ್ನು ನಡ್ಸ್ಕೊತ ಮುಂದೆ ಹೋಗ್ತಾ ಇರ್ತಾರೆ. ಆದರೆ ಒಮ್ಮೆಲೆ ಬಿರುಗಾಳಿ ಬಂದು ಅಪ್ಪಳಿಸ್ಬಿಡುತ್ತೆ. ಆ ಬಿರುಗಾಳಿಗೆ ಗಂಗಾ ನದಿಯ ನಡುವೆ ಭಯಂಕರವಾಗಿರುವಂತಹ ಅಲೆಗಳು ರೌದ್ರ ಸ್ವರೂಪದಲ್ಲಿ ಮುನ್ನುಗ್ಗಿ ಆ ದೋಣಿಯನ್ನು ಮುಳುಗಿಸ್ಬಿಡುತ್ತೆ. ಈ ಸಂದರ್ಭದಲ್ಲಿ ನಾವು ನೀವಾಗಿದ್ರೆ ಏನು ಮಾಡ್ತೀವಿ? ಕಿರ್ಚಾಡ್ತಿದ್ವಿ, ಅರ್ಚಾಡ್ತಿದ್ವಿ, ಕಾಪಾಡಿ ಅಂತ ಕೂಕ್ಕೋತಾ ಇದ್ವಿ, ಹೌದಲ್ವಾ? ಆದರೆ ಈ ಅಣ್ಣಿಕಾಪುತ್ರ ಋಷಿಗಳು ಆ ಥರ ಏನೂ ಮಾಡೋದಿಲ್ಲ, ಶಾಂತವಾಗೇ ಇರ್ತಾರೆ. ಆ ಕ್ಷಣದಲ್ಲಿ ತನ್ನ ದೇಹ ಮತ್ತು ಆಯುಷ್ಯಕ್ಕೆ ಮೋಹಗೊಳ್ಳದೆ ಆ ಕ್ಷಣದಲ್ಲೂ ಪ್ರಾಣ ಇರೋವರೆಗೂ ಸಹ ನಾನು ಆಹಾರವನ್ನು, ಶರೀರವನ್ನು ತ್ಯಜಿಸ್ತೀನಿ ಅಂತ ದೇಹ ತ್ಯಾಗಕ್ಕೆ ಸಿದ್ಧನಾಗಿ ಧರ್ಮಧ್ಯಾನ, ಶುಕ್ಲ ಧ್ಯಾನವನ್ನು ಮಾಡಿ ಎಲ್ಲ ಕರ್ಮಗಳನ್ನು ನಾಶ ಮಾಡಿಬಿಟ್ಟು ತನ್ನೊಳಗೆ ಕೇವಲ ಜ್ಞಾನವನ್ನು ಪಡ್ಕೊಂಡು ಮೋಕ್ಷಕ್ಕೆ ತೆರಳುತ್ತಾರೆ. ಇದಿಷ್ಟು ಅಣ್ಣಿಕಾ ಪುತ್ರನ ಕಥೆಯಾಗಿರುತ್ತೆ. ಈ ಕತೆ ಪ್ರಕಾರ ಯಾರೆಲ್ಲ ಆರಾಧಕರು ಮೋಕ್ಷವನ್ನು ಸಂಪಾದನೆ ಮಾಡಬೇಕು ಅಂತ ಇರ್ತಾರಲ್ವ, ಅವರು ಈ ಅಣ್ಣಿಕಾ ಪುತ್ರನನ್ನು ಮನಸ್ಸಲ್ಲಿ ನೆನಪಿಸ್ಕೊಂಡು ಅವರು ಯಾವ ರೀತಿ ಉಪಸರ್ಗಗಳನ್ನು ಸಹಿಸ್ಕೊಂಡು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯವನ್ನು ಸಂಪಾದನೆ ಮಾಡಿಕೊಂಡು ಮೋಕ್ಷಕ್ಕೆ ತೆರಳಿದ್ರು, ಅದೇ ರೀತಿ ಇವರು ಎಲ್ಲ ಉಪಸರ್ಗಗಳನ್ನು ಸಹಿಸ್ಕೊಂಡ್ರೆ ಅವ್ರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ, ಸ್ವರ್ಗ ಸುಖಗಳು ಲಭಿಸ್ತವೆ ಅನ್ನೋದು ಈ ಒಂದು ಕಥಾ ಸಾರಾಂಶ.